ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ I high vision ನ ಮೇಘ್ನ ಮಾಡುವಂತಹ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ನೋಡ್ಬೋದು ಪ್ರಸ್ತುತ ದಿನದಲ್ಲಿ ಸೌಜನ್ಯ ವಿಚಾರ ಎಷ್ಟು ಚರ್ಚೆಯಲ್ಲಿದೆ ಅಂತ, ಅಂದ್ರೆ ನಮ್ಮ ಸ್ಟೇಟ್ ಅಲ್ಲಾಗಿರ್ಬೋದು ಅಥವಾ ದೇಶಾದ್ಯಂತ ಎಷ್ಟು ಚರ್ಚೆಯಲ್ಲಿದೆ ಅಂತ ನೋಡ್ಬೋದು. ಇದನ್ನ ಕೆಲವೊಬ್ಬರು ನಿಜವಾಗ್ಲೂ ಹೋರಾಟ ಮಾಡಬೇಕು, ಅವರಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೋರಾಟ ಮಾಡೋರು ಒಂದ್ ಕಡೆ ಆದ್ರೆ, ಅದನ್ನ ತಮ್ಮ ಜೀವನಕ್ಕಾಗಿ ತಮ್ಮ ಹೆಸರ ಹೆಗ್ಗಳಿಕೆಗಾಗಿರ್ಬೋದು ಅಥವಾ ತಮ್ಮ ಜೀವನವನ್ನ ರೂಪಿಸ್ಕೊಳ್ಳೋಕೆ ತಮ್ಮ ಜೀವನದ ಬಂಡವಾಳವನ್ನಾಗಿ ಮಾಡಿಕೊಂಡು ನಾಟಕೀಯಮಯವಾಗಿ ಹೋರಾಡ್ತಾ ಇರೋರು ಇನ್ನೊಂದು ಕಡೆ. ಕೆಲವೊಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ವ್ಯೂಸಿಗೋಸ್ಕರ ಹೋರಾಡ್ತಿದ್ರೆ, ಕೆಲವೊಬ್ರು ಅದೇ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ಜನಗಳಿಗೆ ಜಾಗೃತಿ ಮೂಡಿಸಿ ಈ ವಿಚಾರವಾಗಿ ಎಚ್ಚೆತ್ಕೋಬೇಕು ಅಂತ ಇನ್ಫಾರ್ಮೇಶನ್ಸ್ ಕೊಡ್ತಾ ಇರೋರು ಇನ್ನೊಂದ್ ಕಡೆ. ಸ್ನೇಹಿತರೆ, ಇಲ್ಲಿ ಫಸ್ಟ್ ಆಫ್ ಆಲ್ ಒಂದಷ್ಟು ಅಂಧಭಕ್ತರಿಗಂತ ಹೇಳ್ಬೋದು ಅಥವಾ ಒಂದಷ್ಟು ಜನಗಳಿಗಾಗಿರ್ಬೋದು. ಫಸ್ಟ್ ಆಫ್ ಆಲ್ ಇಲ್ಲಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇಲ್ಲ, ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಘಟನೆ ಬಗ್ಗೆ ಮಾತಾಡ್ತಾ ಇರೋದು ಅನ್ನೋದು ಅರಿವಿರ್ಬೇಕು. ಅಲ್ಲಿ ನಡೆದಿರುವಂತದ್ದು ಅನ್ಯಾಯದ ಸಾವುಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಡ್ತಾ ಇರೋದು. ಯಾರು ಕೂಡ ಧರ್ಮಸ್ಥಳಕ್ಕೆ ಮಸಿ ಬೆಳೆಯುವಂತಹ ಕೆಲಸ ಮಾಡ್ತಾ ಇಲ್ಲ. ಆ ಊರಿನ ಹೆಸರು ಧರ್ಮಸ್ಥಳ ಅಂತ ಆಗಿರೋದಕ್ಕೆ ಎಲ್ಲಾ ಕಡೆ ಧರ್ಮಸ್ಥಳ ಧರ್ಮಸ್ಥಳ ಅಂತ ಮಾತಾಡ್ತಾರೆ. ಅದೇ ಊರಿಗೆ ಏನಾದ್ರು ಬೇರೆ ಹೆಸರಿಟ್ಟಿದ್ರೆ ಬೇರೆ ಹೆಸರಿಂದ ಕರೆಯೋರು. ಅಲ್ಲಿ ಮಾತಾಡ್ತಿರೋದೇನು, ಅಲ್ಲಿ ನಡೆದಿರುವಂತಹ ಅನ್ಯಾಯದ ಕುರಿತು, ಅನ್ಯಾಯ ಮಾಡಿರುವವರ ಕುರಿತು ಚರ್ಚೆ ನಡೀತಿದೆ, ಅದಕ್ಕೆ ನ್ಯಾಯ ಬೇಕು ಅಂತ ಹೋರಾಡ್ತಿದ್ದಾರೆ. ಆ ಒಂದು ಸ್ಥಳದಲ್ಲಿ ಕ್ಷೇತ್ರ ಅಂತಾನೂ ತಗೊಳ್ಳಲ್ಲ, ಅಲ್ಲಿ ನಡೆದಿರುವಂತಹ ಘಟನೆಗಳ ಕುರಿತು ಎಲ್ಲ ಮಾತಾಡ್ತಾ ಇರೋದು, ಆಯ್ತಾ? ಅಲ್ಲಿ ನಡೆದಿರೋದಕ್ಕೆ ನ್ಯಾಯ ಸಿಗಬೇಕು ಅಂತ ಮಾತಾಡ್ತಾ ಇದ್ದಾರೆ ಜನ. ಇದನ್ನೂ ಇಟ್ಕೊಂಡು ಕೋಮು ಗಲಭೆನೆ ಎಷ್ಟು ಚೆನ್ನಾಗಿ, ಅಂದ್ರೆ ಲೈಕ್ ಇವಾಗ ಸಮೀರ್ ಅವರು ವಿಡಿಯೋ ಮಾಡಿದ್ರಲ್ವಾ, ಅದನ್ನ ಇಟ್ಕೊಂಡು ಕೋಮು ಗಲಭೆನ ಅಂದ್ರೆ ಒಬ್ಬ ಮುಸ್ಲಿಂ ಹಿಂಗೆ ಮಾತಾಡ್ಬಿಟ್ಟ, ತಪ್ಪೇನು? ಅವ್ರು ಮಾತಾಡಿದ್ದಾರೆ ಸರಿ, ನಿಮ್ಗೂ ಸಾಧ್ಯನಾ ಮಾತನಾಡಿ, ನ್ಯಾಯ ಕೊಡ್ಸೋ ಕಡೆ ನೋಡಿ, ಓಕೆನಾ? ಇವಾಗ ಬಿಡಿ, ಇದು ಒಂದ್ ಕಡೆ ಪಾರ್ಟ್ ಆಯ್ತು. ಫಸ್ಟ್ ಆಫ್ ಆಲ್ ಜನ ತಿಳ್ಕೊಬೇಕು, ಅಲ್ಲಿ ಕ್ಷೇತ್ರದ ಬಗ್ಗೆ ಮಾತಾಡ್ತಿಲ್ಲ, ಕ್ಷೇತ್ರದಲ್ಲಿ ನಡೆದಿರುವಂತಹ ಘಟನೆಗಳ ಬಗ್ಗೆ ಮಾತಾಡ್ತಿರೋದು ಅನ್ನೋದನ್ನ ಒಂದು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಇದು ಒಂದ್ ಕಡೆ. ಇವಾಗ ಪ್ರೆಸೆಂಟ್ ತುಂಬಾ ಹೈಲೈಟ್ ಆಗಿ ಒಂದು ವಿಡಿಯೋಗೆ ಅದಕ್ಕೆ ಒಂದು ಬೇರೆ ರೂಪನೇ ಕೊಟ್ಬಿಟ್ಟು ಮಾತಾಡಿದಿರಲ್ಲ ಕಿರಿಕೀರ್ತಿ ಸರ್, ಹೇಳ್ತಾ ಇದ್ರಿ, ಬೇರೆಯವ್ರಿಗೆ ಹೇಳ್ತಾ ಇದ್ರಿ AI video ಮೂಲಕ ಜನಗಳನ್ನ ಮರಳು ಮಾಡಿದ್ದಾರೆ, ಜನಗಳಿಗೆ ದಾರಿ ತಪ್ಪಿಸ್ತಿದ್ದಾರೆ ಅಂತ. ತಾವು ಸಮೀರ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀರಾ, ಅದನ್ನ ನೀವೇ ಯೋಚನೆ ಮಾಡಿ, ಯಾರಾದ್ರೂ ನಂಬೋ ತರ ಇದೆಯೇನ್ರಿ ಅದು?
ಅವ್ರದ್ದೇನೋ ಬರ್ಡೇ ಇತ್ತಂತೆ, ಸಮೀರ್ ಅವ್ರ ಬರ್ಡೇ ಇತ್ತಂತೆ, ಯಾವುದೋ ಒಂದು ಫೇಮಸ್ ದರ್ಗಾಕ್ಕೆ ಹೋದ್ರಂತೆ, ಅಲ್ಲಿ ಏನೋ ಒಂದು ವಿಡಿಯೋ ಮಾಡಿದ್ರಂತೆ, ಅಲ್ಲಿ 250 ಜನ ಅತ್ಯಾಚಾರ ಆಗಿರೋ ಇಂಥ ಮಸೀದಿ ಬಗ್ಗೆನೇ ನೀನು ಇಷ್ಟು ಚೆನ್ನಾಗಿ ವಿಡಿಯೋ ಮಾಡಿದ್ಯಲ್ಲಪ್ಪ, ಮಂಗಳೂರಲ್ಲಿ ಈ ತರ ಒಂದು ದೇವಸ್ಥಾನದಿಂದ ಲವ್ ಜಿಹಾದ್ ಎಲ್ಲ ಮಾಡಕ್ಕಾಗ್ತಿಲ್ಲ, ದೇವಸ್ಥಾನ ತುಂಬಾ ಡೆವಲಪ್ಮೆಂಟ್ ಆಗ್ತಿದೆ, ಅದ್ರ ವಿರುದ್ಧವಾಗಿ ಹಿಂಗ್ ಮಾಡು ಅಂತ ಅಂದ್ಬಿಟ್ಟು ಸುಪಾರಿ ಕೊಟ್ರಂತೆ. ನಿಜ ಹೇಳಿ, ನಿಮ್ಮ ಮನಸ್ಸಾಕ್ಷಿಗೆ ಮುಟ್ಕೊಂಡು ಹೇಳಿ, ನೀವು ಹೇಳೋದ್ರಲ್ಲಿ ಸತ್ಯ ಇದೆ ಅಂತ. ಗೊತ್ತು, ನೀವು ಆಲ್ರೆಡಿ ಯಾರ ಪರವಾಗಿ, ಯಾವ ಪಕ್ಷದ ಪರವಾಗಿ, ಎಂತಹವರ ಪರವಾಗಿ ನೀವು ಕೆಲಸ ಮಾಡ್ತೀರಾ ಅನ್ನೋ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದರೆ ಇನ್ನೊಬ್ರಿಗೆ AI video ಮೂಲಕ ಜನರ ದಿಕ್ಕು ತಪ್ಪಿಸ್ತಾನೆ ಅಂತ ಹೇಳೋರು ತಾವೇನ್ ಮಾಡಿದ್ರಿ? ಯಾವ ಎವಿಡೆನ್ಸ್ನ ನೀವು ಇಟ್ಕೊಂಡು ಕೊಡ್ತಾ ಇದ್ದೀರಾ? ಓಕೆ, ಅದೊಂದ್ ಕಡೆ. ಇನ್ನೊಂದು ವಿಡಿಯೋ ಮಾಡಿದೀರಾ, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು ಅಥವಾ ಮಹೇಶ್ ತಿಮ್ಮರೋಡಿ ಆಗಿರ್ಬೋದು. ಗಿರೀಶ್ ಮಟ್ಟಣ್ಣನವರ ಬಗ್ಗೆ ಏನು, ಧರ್ಮಸ್ಥಳನ ಲೈಕ್ ಅವ್ರನ್ನ ಕೆಳಗಿಳಿಸ್ತೀವಿ ಅನ್ನೋ ತರ. ಇನ್ನೊಬ್ರು ಯಾರು, ಮಹೇಶ್ ತಿಮ್ಮರೋಡಿ ಅವರು ವೀರೇಂದ್ರ ಹೆಗ್ಗಡೆ ಕುರಿತು ಅಭಿಪ್ರಾಯವನ್ನ ಜನರಲ್ಲಿ ಚೇಂಜ್ ಮಾಡ್ತೀವಿ ಅನ್ನೋ ತರ ಮಾತಾಡಿದ್ದಾರೆ ಅಂತ ನೀವು ಹೇಳಿದ್ದೀರಾ. ಓಕೆ, ಯಾವ ಒಬ್ಬ ವ್ಯಕ್ತಿ ಅನ್ಯಾಯ ಮಾಡಿದಾನೆ ಅಂತ ಗೊತ್ತಿದ್ದ ಮೇಲೂ ಅವನ್ ಪರವಾಗಿ ಮಾತಾಡ್ತಾನೆ? ನೀವು ಮಾತಾಡಿದ್ ಎಷ್ಟು ಸರಿ ಹೇಳಿ? ಈಗ ಆ ಕ್ಷೇತ್ರದಲ್ಲಿ ಅಷ್ಟೆಲ್ಲಾ ಘಟನೆ ಮಾಡಿನೂ ಸುಮ್ಮನೆ ಇದ್ದಾರೆ ಅಂದಾಗ ಆ ವ್ಯಕ್ತಿಯ ಕುರಿತು ಅಭಿಪ್ರಾಯವನ್ನ ಚೇಂಜ್ ಮಾಡ್ಬೇಕೋ ಮಾಡಬಾರ್ದ? ಅವ್ರ ಉದ್ದೇಶ ಒಂದೇ, ಇಷ್ಟೆಲ್ಲಾ ಜನಗಳಿಗೆ ಎಷ್ಟು ಬ್ಲೈಂಡ್ ಆಗಿ ನಂಬಿಸ್ತಿದ್ದಾರೆ, ಅದಕ್ಕೆ ಅಭಿಪ್ರಾಯವನ್ನ ಚೇಂಜ್ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಓಕೆನಾ? ನೀವು ಎಲ್ಲಾ ಆಂಗಲ್ ಅಲ್ಲೂ ನೋಡೋದ್ ಬಿಟ್ಟು ಒಂದೇ ಒಂದು ಆಂಗಲ್ ಅಲ್ಲಿ, ಒಂದೇ ರಾಜಕೀಯ ಪಕ್ಷ ಅಂದ್ರೆ ಒಂದೇ ಪಕ್ಷದ ಪರವಾಗಿ ನೀವಿರ್ತೀರಾ, ಎಲ್ಲಾ ಆಂಗಲ್ ಅಲ್ಲೂ ನೋಡಲ್ಲ. ಈ ವಿಚಾರದಲ್ಲೂ ಅಷ್ಟೇ. ಯಾಕ್ರಿ ಮತ್ತೆ ಇನ್ನೇನ್ ಮಾಡ್ಬೇಕು? ಕೆಟ್ಟದ್ ಮಾಡ್ತಿದ್ದಾರೆ ಅಂತ ಗೊತ್ತಾದ ಮೇಲೂ ಅವ್ರ ಮೇಲೆ ಅಭಿಪ್ರಾಯವನ್ನ ಚೇಂಜ್ ಮಾಡಿಸುವಂತದ್ದು ಮಾಡೋದು ಸರಿನಾ ತಪ್ಪ? ನೀವ್ ಅದ್ ಯಾವ ತರ ಮಾತಾಡ್ತೀರೋ ನಂಗಂತೂ ಗೊತ್ತಿಲ್ಲ. ಅಂಡ್ ನಿಮ್ ಮಾತು ಹೆಂಗಿದೆ ಅಂದ್ರೆ ಲೈಕ್ ನ್ಯಾಯನೇ ಸಿಗ್ಬಾರ್ದು. ಇವಾಗ ಧರ್ಮಸ್ಥಳ ಸುತ್ತಮುತ್ತ ನಡೆದಿರೋ ಕ್ಷೇತ್ರ ಸುತ್ತಮುತ್ತ ಏನ್ ನಡೆದಿದೆ ಅದ್ರ ಬಗ್ಗೆ ಯಾರು ಮಾತಾಡ್ಲೇಬಾರ್ದು, ಆ ತರ ಇದೆ. ಸರಿ, ಇವಾಗ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಏನಿದ್ದಾರೆ ಅವ್ರ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ ಅಲ್ವಾ? ನಾನು ಹೇಳೋದು ಒಂದು, ಈಗ ಎಲ್ಲ ಕಡೆ ವಿಚಾರ ಅಂದ್ರೆ ಚರ್ಚೆ ಸ್ಟಾರ್ಟ್ ಆಗಿದೆ ಅಲ್ವಾ? ಸೊ ನಿಜವಾಗ್ಲೂ ಅಲ್ಲಿನ ಧರ್ಮಾಧಿಕಾರಿಗಳು ಸರಿಯಾಗಿ ಇದ್ದಿದ್ರೆ, ಆಗಿದ್ದಿದ್ರೆ, ಅಥವಾ ಏನೂ ಆ ಕ್ಷೇತ್ರದಲ್ಲಿ ತಪ್ಪು ನಡೆದಿಲ್ಲ, ನಮ್ಮ ಕಡೆಯಿಂದ ಏನೂ ಆಗಿಲ್ಲ ಅಂತ ಹೇಳಿದ್ದೇ ಆದ್ರೆ ಯಾಕೆ ಅವರು ಮುಂದೆ ನಿಂತ್ಕೊಂಡು ಈ ಎಲ್ಲಾ ಕೆಲಸಗಳಿಗೆ ಸಪೋರ್ಟ್ ಮಾಡಬಾರ್ದು? ಎಲ್ಲಾ ಕೆಲಸಗಳು ಅಂದ್ರೆ ಪೊಲೀಸ್ ವಿಚಾರದಲ್ಲಿ, ಅಲ್ಲಿ ತನಿಖೆ ನಡೆಯುವಂತಹ ವಿಚಾರದಲ್ಲಿ ಯಾಕೆ ಸಪೋರ್ಟ್ ಮಾಡಬಾರ್ದು? ಏಯ್, ನೀನು ನನ್ನ ಕ್ಷೇತ್ರದ ಬಗ್ಗೆ ನೀವು ಈ ತರ ಮಾತಾಡ್ತಿದ್ದೀರಲ್ಲ, ನಡೀರಿ, ಅದೆಲ್ಲಿ ಬಾಡಿ ಇದೆ, ಎಲ್ಲಿ ಏನ್ ಅನ್ಯಾಯ ಆಗಿದೆ, ನಾನೇ ಬರ್ತೀನಿ ಜೊತೆಲಿ, ನಡೀರಿ ಮಾಡೋಣ, ನೀವ್ ಹೆಂಗ್ ನನ್ನ ಕ್ಷೇತ್ರದ ಬಗ್ಗೆ ಮಾತಾಡ್ತಿದ್ರಿ ಅಂತ ಕೇಳ್ಬೋದಿತ್ತಲ್ವಾ? ಅದು ಬಿಡ್ತಾರೆ. ಅದು ಬಿಟ್ಟು ಬಿಟ್ಟು ಕೋರ್ಟಿಗೆ ಹೋಗು, ವಿಡಿಯೋ ಡಿಲೀಟ್ ಮಾಡಿಸು, ಮಾಧ್ಯಮಗಳ ವಿರುದ್ಧ ಮಾತಾಡು, ಮಾತಾಡೋ ಅಲ್ಲ, ಅದೇ ಕೋರ್ಟಿಗೆ ಹೋಗೋದು, ವಿಡಿಯೋಗಳು ಡಿಲೀಟ್ ಆಗ್ಬೇಕು ಅನ್ನೋದು, ಎಲ್ಲೂ ಕೂಡ ನಿಮ್ ವಿಡಿಯೋ ಅಪ್ಲೋಡ್ ಆಗ್ಬಾರ್ದು ಅನ್ನೋ ತರ ಮಾಡೋದು. ನೀವು ಸರಿಯಾಗಿದ್ದೀರಲ್ವಾ? ಇದು ಅನುಮಾನ ಬರಕ್ಕೆ ಅವಕಾಶ ಮಾಡಿಕೊಡುತ್ತಾ ಇಲ್ವಾ? ಆಕ್ಚುಲಿ ನಿಮ್ದೇ ಕ್ಷೇತ್ರದಲ್ಲಿ ನಡೆದಿರುವಂತಹ ಘಟನೆಗಳ ಕುರಿತು ನೀವೇ ಮುಂದಾಳತ್ವವನ್ನ ವಹಿಸ್ಕೊಂಡು ತಪ್ಪಿಲ್ಲ ಅಂದಮೇಲೆ ಮುಂದೆ ನಿಂತ್ಕೊಂಡು ಎಲ್ಲಾ ಕೆಲಸ ಮಾಡಿಸ್ಬೇಕಿತ್ತು. ಎಲ್ಲದಕ್ಕೂ ಅನುಮಾನಕ್ಕೆ ನೀವೇ ದಾರಿ ಮಾಡಿಕೊಟ್ಟು ಇದ್ರ ಬಗ್ಗೆ ಯಾಕೆ ಕೀರ್ತಿ ಸರ್ ಮಾತಾಡಲ್ಲ ನೀವು? ಅವ್ರು ಸರಿಯಾಗಿದ್ಮೇಲೆ ಮುಂದಾಳತ್ವ ವಹಿಸ್ಕೊಂಡು, ಇಲ್ಲಪ್ಪ ನನ್ನ ಕ್ಷೇತ್ರದಲ್ಲಿ ಈ ತರ ಎಲ್ಲ ಆಗಿದೆಯಲ್ಲ ನೋಡಿ, ಅದೇನಾಗಿದೆ ನಾನು ನೋಡ್ತೀನಿ ಅಂತ ಅವ್ರ ಬಾಯಲ್ಲೂ ಬರ್ಲಿಲ್ಲ. ಹೋಗೋದು ಡೌಟ್ ಬರಂಗೆ ಇವರೇ ಮಾಡ್ತಿದ್ದಾರೆ. ಹೋಗೋದು, ವಿಡಿಯೋ ಡಿಲೀಟ್ ಮಾಡ್ಸೋದು, ಕೋರ್ಟಲ್ಲಿ ಹೋಗ್ಬಿಟ್ಟು ಏನು ನೋಟಿಸ್ ಬಿಡ್ಸೋದು, ಇದೆಲ್ಲ ಏನಿದು ಇಷ್ಟರಲ್ಲೇ ಗೊತ್ತಾಗ್ತಿದೆ ಆಯ್ತಾ? ಇಲ್ಲಿ ಏನು ಇನ್ವೆಸ್ಟಿಗೇಷನ್ ನಡೆಯೋ ರೀತಿ ಆಗ್ಲಿ ಅಥವಾ ಕೆಲವೊಂದು ಜನ ಮಾತಾಡೋ ರೀತಿ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿ ಗೊತ್ತಾಗ್ತಿದೆ. ನಿಮ್ಮ ಇಂಟೆನ್ಷನ್ನು ಅಲ್ಲಿ ಸೌಜನ್ಯ ವಿಚಾರವಾಗಲ್ಲ, ನಿಮ್ಮ ಇಂಟೆನ್ಷನ್ ಇರೋದು ಬರೀ ಜಾತಿ ಧರ್ಮ ಕೋಮುಗಲಭೆ ಸೃಷ್ಟಿ ಮಾಡೋದ್ರಲ್ಲಿ. ನೀವ ಅದ್ ಹೇಳ್ತೀರ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿ ಬಣ್ಣ ಕಟ್ಟಿ ಮಾತಾಡ್ತಿದ್ದೀರಾ ಅಂತ. ಒಂದ್ ಕತೆನ ನಂಬೋದು, ನೀವು ಮಾಡಿರೋ ಆ ಸಮೀರ್ MD ಅವರ ಒಂದು AI video ಮಾಡಿದಿರಲ್ಲ, ಅದ್ ನಂಬಂಗಿದ್ಯೇನ್ರಿ ಅದು? ಥೂ, ಏನ್ ಗೊತ್ತಾ, ಎಲ್ರೂ ಕೂಡ ಒಂದೇನೆ. ನಾವಷ್ಟೇ ಜಾತಿ ಧರ್ಮ ಇವನ್ನೆಲ್ಲ ಮಾಡ್ಕೊಂಡು ಅಡ್ಡಾಡ್ತಾ ಇರೋದು. ಫಸ್ಟು ಪತ್ರಕರ್ತರಾಗಿ ಎಲ್ಲ ಆಂಗಲ್ ಅಲ್ಲೂ ನೋಡಿ ಮಾತನಾಡೋದ್ ಕಲೀರಿ. ಎಲ್ಲೋ ಒಂದ್ ನಾಲ್ಕು ಕಾಸು ಕೊಡ್ತಾರೆ, ಯಾರೋ ಒಂದಷ್ಟು ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅಂದ ತಕ್ಷಣ ಅಥವಾ ಬಕೆಟ್ ಇಟ್ಕೊಂಡು ಅವ್ರ ಹಿಂದೆ ಹೋಗೋದಲ್ಲ. ನಿಮಗ್ ನೀವು ಫಸ್ಟ್ ನಿಯತ್ತ ಕೆಲ್ಸಗಳು ಮಾಡಿ. ನೀವು ಏನು ಪತ್ರಿಕೋದ್ಯಮ ಓದ್ಬೇಕಾದ್ರೆ ನೈತಿಕತೆಯನ್ನ ಓದ್ಕೊಂಡ್ ಬಂದಿರ್ತೀರಲ್ಲ, ಎಥಿಕ್ಸ್ ಅನ್ನೋದನ್ನ ಓದ್ಕೊಂಡ್ ಬಂದಿರ್ತೀರಲ್ಲ, ಅದಕ್ಕೆ ಫಸ್ಟ್ ಬದ್ಧವಾಗಿರಿ. ನಿಮ್ಮ ಕೆಲಸವನ್ನ ನೀವು ನಿಯತ್ತಾಗಿ ಮಾಡಿ ಫಸ್ಟ್. ಒಂದಾದ್ರೂ ಹೇಳೋ ವಿಡಿಯೋದಲ್ಲಿ ಅರ್ಥ ಇದ್ಕೊಂಡು ಮಾತನಾಡಿದಿದ್ರೆ ಒಂಥರ, ಯಾವ ಒಂದು ವಿಡಿಯೋದಲ್ಲೂ ಕೂಡ ಅರ್ಥ ಇಲ್ಲ.
ಫಸ್ಟ್ ಆಫ್ ಆಲ್ ನಿಮಗೆ ಅಲ್ಲಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮಾತಾಡ್ತಿದಾರಾ ಅಥವಾ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಘಟನೆಗಳ ಬಗ್ಗೆ ಮಾತಾಡ್ತಿದಾರಾ ಅನ್ನೋ ವಿಚಾರನ ಹೆಂಗೆ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನೀವು ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಯಾರೆಲ್ಲ ವಿಡಿಯೋಸ್ ನೋಡಿದ್ರಿ, thank you so much. ನಮಸ್ತೆ.